Rashtrotthana ಪರಿಷತ್ತಿಗೆ ತಪಸ್ಸಾಧನಾ ಯೋಜನೆಯ ಕನಸು ಹುಟ್ಟಿದ ಸಂದರ್ಭದಲ್ಲಿ ಆ ಕನಸಿಗೆ ಪ್ರಾರಂಭದಿಂದಲೇ ಕೈಜೋಡಿಸಿದವರು ಬೆಂಗಳೂರಿನ ಪ್ರತಿಷ್ಠಿತ BASE ಸಂಸ್ಥೆಯವರು. ಯೋಜನೆಯ ಶೈಕ್ಷಣಿಕ ಚಟುವಟಿಕೆಗಳ ಸಂಪೂರ್ಣ ಜವಾಬ್ದಾರಿ ಅವರದ್ದೇ. ಅಂದಿನಿಂದ ಇಂದಿನವರೆಗೂ ವ್ಯಾವಹಾರಿಕವಾಗಿ ಯಾವುದೇ ಲಾಭವಿಲ್ಲದ ಈ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಾ ಬಂದಿರುವುದು ಬೇಸ್ನ ವಿಶೇಷತೆ. ಪರಿಷತ್ ಜೊತೆಗಿನ ತಮ್ಮ ಇಷ್ಟು ವರ್ಷಗಳ ಪ್ರಯಾಣದ ಬಗೆಗೆ BASE ಸಂಸ್ಥೆಯವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ.
ತುಂಬ ತೃಪ್ತಿ ಕೊಡುವಂಥ ಒಂದು ಪ್ರಯಾಣ ಇದು. ಒಬ್ಬನಿಗೆ ವಿದ್ಯಾಭ್ಯಾಸ ಕೊಟ್ಟರೆ ಅದು ಇಡೀ ಒಂದು ಸಂಸಾರನ, ಸಮಾಜನ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ. ಬರೀ ಅದು ಒಂದು ಉದ್ಯೋಗ ಸೃಷ್ಟಿ ಮಾಡಿಸೋದಕ್ಕಾಗೋಂಥ ಲಾಭ ಅಲ್ಲ ಅದು. ನನ್ನ ಬಡತನ ಇತ್ತು, ನಾನು ಬೆಂಗಳೂರಿಗೆ ಬಸ್ ಚಾರ್ಜ್ ಹಾಕ್ಕೊಂಡು ಬರೋದು ಕೂಡ ಕಷ್ಟ ಇದ್ದಂಥ ಕಾಲದಲ್ಲಿ ನನ್ನನ್ನು ಕರ್ಕೊಂಡು ಬಂದು ಈ ತಪಸ್ ಕಾರ್ಯಕ್ರಮದ ಮೂಲಕ ನಮಗೆಲ್ಲ ವಿದ್ಯೆ ಕೊಟ್ಟರು ಅಂತ ಅನ್ನಿಸ್ದಾಗ ಆ ಮಗುಗೆ ನಾನು ಸಮಾಜದಲ್ಲಿ ಏನಾರು ಮಾಡಲೇಬೇಕು ಅನ್ನೋದು ಬರುತ್ತೆ. ಮತ್ತು ಸಮಾಜದ ಪರಿವರ್ತನೆ ಆಗೋದು ಇಂತಹ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಆಗುತ್ತಲ್ಲ ಅಂಥ ಕಾರ್ಯಕ್ರಮಗಳಿಂದ ಅಂತ ನನಗನ್ಸುತ್ತೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ನನಗಂತೂ ಇದು ತುಂಬ ತೃಪ್ತಿ ಕೊಟ್ಟಿದೆ. ಪ್ರತಿ ವರ್ಷ ಇಲ್ಲಿ ಏನಾಯಿತು ಅಂತ ಕೇಳ್ತಾ ಇರ್ತೀನಿ, ಆವಾಗವಾಗ ಬರ್ತಿದ್ದೀನಿ. ಈ ಸಂಬಂಧ ತುಂಬ ಗಾಢವಾದ್ದು, ತುಂಬ ಜೀವನದ ತೃಪ್ತಿ ತಂದುಕೊಟ್ಟಿರೋದು.
ತಪಸ್ ಅಂದ ತಕ್ಷಣನೇ ಏನ್ ಬರುತ್ತೆ ಅಂದ್ರೆ ಒಂಥರ ಕೃತಕೃತ್ಯತೆ ಅಥವಾ ಧನ್ಯತೆ ಅಂತ ಹೇಳ್ತಾವಲ್ಲ, ನಾವು ಯಾವುದೋ ಒಂದು ಕೆಲಸ ಮಾಡ್ಬೇಕಾದ್ರೆ ಅದರದ್ದು ಔಟ್ಪುಟ್ ಅನ್ನ ನಾವು ಇಮಿಡಿಯೇಟ್ ಆಗಿ ನೋಡ್ತೀವಿ. ಅದು ನಮ್ಗೆ ಆ ತಪಸ್ ಪ್ರಾಜೆಕ್ಟ್ ಇಂದ ಆ ಭಾವನೆ ಬರೋದು. 2 ವರ್ಷ ಮುಗಿದ ತಕ್ಷಣ ಅಂದ್ರೆ ಈ ಮಕ್ಕಳು ಬಂದಾಗ ಯಾವ ತರ ಇದ್ರು, ಈ 2 ವರ್ಷದಲ್ಲಿ ಯಾವ ತರ ಟ್ರಾನ್ಸ್ಫಾರ್ಮ್ ಆದ್ರು ಅವರು, ಅಂದ್ರೆ ಅವರ ನಡವಳಿಕೆ ಇರ್ಬೋದು, ಅವರ ಸಂಸ್ಕಾರಯುತ ಬಿಹೇವಿಯರ್ ಇರ್ಬೋದು, ಅಥವಾ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಅನ್ನು ನಾವೇನ್ BASE ಪಾಠ ಮಾಡ್ತೀವಿ ಅದರಲ್ಲಿ ಅವರು ಯಾವ ತರ ಈ 2 ವರ್ಷದಲ್ಲಿ ಸಾಧನೆ ಮಾಡಿ 2 ವರ್ಷ ಆದ ತಕ್ಷಣ ಈ competitive exam one of the toughest exam ಬರೆದಾಗ ಅವ್ರು ಯಾವ ತರ ಅಲ್ಲಿ ಪರ್ಫಾರ್ಮ್ ಮಾಡಿದ್ರು ಅದೆಲ್ಲ ನಾನು ನೋಡಿದಾಗ ಒಂಥರ ಹೆಮ್ಮೆ ಆಗತ್ತೆ. ನಾವು ಮಾಡಿದ ಏನೋ ಒಂದು ಸಮಾಜಕ್ಕೆ ನೇರವಾಗಿ ಅದರದ್ದು ಒಂದು ಕೊಡುಗೆ ನಮ್ಮ ಕಡೆಯಿಂದ ಫಲಿಸ್ತಾ ಇದೆ ಅನ್ನೋ ಒಂದು ಭಾವನೆ ಮೂಡುತ್ತೆ.
ಇನ್ನೊಂದು ಕುತೂಹಲಕಾರಿ ವಿಷಯವೆಂದರೆ BASE ಶಿಕ್ಷಕರು ತಪಸ್ ಸಾಧನದಲ್ಲಿ ಪಾಠ ಮಾಡಲು ಅತಿ ಹೆಚ್ಚಿನ ಉತ್ಸುಕತೆಯನ್ನು ತೋರಿಸುತ್ತಿದ್ದು, ವಿದ್ಯಾರ್ಥಿಗಳ ಜೊತೆ ಬೆರೆಯಲು ಎದುರು ನೋಡುತ್ತಿರುತ್ತಾರೆ.
ಆ ಮಕ್ಕಳಿಗೆ ಪಾಠ ಮಾಡ್ತಾ ಇರುವಾಗ ಒಂಥರ ನಮ್ಮದು ಇಮೋಷ್ನಲ್ ಕನೆಕ್ಟ್ ಇರುತ್ತೆ. ಅವ್ರದ್ದು ಇನ್ವಾಲ್ವ್ಮೆಂಟು, ಅಸೋಸಿಯೇಷನು, ಆಮೇಲೆ ಅವ್ರ ಮಕ್ಕಳ ಮುಖದ ಮೇಲೆ ಮುಗ್ಧ ಭಾವನೆ ನೋಡಿದ ತಕ್ಷಣ ತುಂಬ ನಮಗೆ ಒಂಥರ ಸಂತೋಷನೂ ಆಗುತ್ತೆ.
ಆಮೇಲೆ ಆ ಕ್ವಶನ್ ಆನ್ಸರ್ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದಾಗ ನಮಗೆ ಎಷ್ಟೊಂದು ಸಂತೋಷ ಆಗುತ್ತೆ ಅಂತಂತಂದರೆ, ಸರ್ ಇದು ಹೆಂಗೆ ಬಂತು, ಇಲ್ಲಿ ಯಾಕೆ ಬಂತು, ಅದು ಯಾಕೆ ಬಂತು, ಆ ಕ್ಯೂರಿಯಾಸಿಟಿ ಮೈಂಡ್ ಏನು ಬೇಕಾಗುತ್ತೆ IIT training ಪ್ರೋಗ್ರಾಮಲ್ಲಿ, ಆ ಎಲ್ಲನೂ ಟೂಲ್ಸ್ ಆ ಮಕ್ಕಳ ಹತ್ರ ಇರುತ್ತೆ.
They are more and more eager to learn about the subject and they are very kind and soft hearted. Teachers ಜೊತೆನೆ ಅವ್ರು ತುಂಬ ಮಿಂಗಲ್ ಆಗ್ತಾರೆ. They will become too friendly with us. They respect a lot.